ಸುಭದ್ರ ಬದುಕನ್ನ ಕಟ್ಟಿಕೊಳ್ಳುವಲ್ಲಿ ಬೆಳಕಿನ ಹಾದಿಯಾಗಿ, ಗಟ್ಟಿ ಭರವಸೆಯಾಗಿ ಈ ಸಂಸ್ಥೆ ಒದಗಿ ಬರಲಿ ಎಂಬ ಹಾರೈಕೆಯೊಂದಿಗೆ ಬೆಳಕನ್ನ ಹಚ್ಚಿ ಘನತೆವೆತ್ತ ರಾಜ್ಯಪಾಲರು ಈ ಕಾರ್ಯಕ್ರಮಕ್ಕೆ ಶುಭದ ಚಾಲನೆಯನ್ನ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು. ಮೂಡಿಸಿದ ಆಳೆತ್ತರದ ಫಲಕದ ತೆರೆ ಸರಿದು ಕಟ್ಟಡವು ಲೋಕಸೇವೆಗೆ ಅರ್ಪಣೆಗೊಳ್ಳುತ್ತಿದೆ. ನಿಮ್ಮ ಮುಂದಿರುವ ಬೃಹತ್ ಪರದೆಯ ಮೇಲೆ ನೂತನ ಕಟ್ಟಡದ ಮುಂಭಾಗದ ಭವ್ಯ ಆಕರ್ಷಕ ನೋಟ ಮತ್ತು ಈ ಸಮಾರಂಭದ ವಿವರಗಳನ್ನು ಒಳಗೊಂಡ ಗುಂಡಿಯನ್ನು ಒತ್ತುವ ಮೂಲಕ ಜಿಲ್ಲಾ ಘಟಕದ ಏಳು ದಶಕಗಳ ಪಯಣದ ಮೈಲುಗಲ್ಲುಗಳನ್ನು ದಾಖಲಿಸಿರುವ, ಅಕ್ಷರ ರೂಪದಲ್ಲಿ ಪಡೆಮೂಡಿಸಿರುವ ಸ್ಮರಣ ಸಂಚಿಕೆಗೆ ಶುಭ ಚಾಲನೆ ದೊರೆತಿದೆ. ಸ್ಮರಣ ಸಂಚಿಕೆ ಅನಾವರಣಗೊಂಡು.
Society for his eminent service, unwavering commitment to public service, and tireless efforts towards the welfare of our society. Your Excellency is now honoring C A Shantarama Shetty, the chairman of Indian Red Cross Society, for his unwavering service towards the society.
ಜಿಲ್ಲೆಯ ರೆಡ್ ಕ್ರಾಸ್ ರಕ್ತನಿಧಿಯು ನಿರಂತರವಾಗಿ ರಾಜ್ಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ಪ್ರಶಸ್ತಿಗಳನ್ನು ಪಡೆದುಕೊಳ್ಳುತ್ತಿರುವುದು ನಮ್ಮ ಜಿಲ್ಲೆಗೆ ಅಭಿಮಾನದ ಸಂಗತಿಯಾಗಿದೆ. ರೆಡ್ ಕ್ರಾಸ್ ಘಟಕದ ಸಾರಥ್ಯದಲ್ಲಿ ಯುವ ಜನತೆಯಲ್ಲಿ ಮಾನವೀಯ ತತ್ವಗಳನ್ನು ಬೆಳೆಸುವುದು, ಆರೋಗ್ಯ ಜಾಗೃತಿ, ರಕ್ತದಾನ ಶಿಬಿರಗಳ ಆಯೋಜನೆ ಮುಂತಾದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಲಾಗುತ್ತಿದ್ದು, ಜಿಲ್ಲಾ ಘಟಕದ ಸಂಯೋಜನೆಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಈ ಮೂರು ಜಿಲ್ಲೆಗಳ ವ್ಯಾಪ್ತಿಯ ಪದವಿ ಕಾಲೇಜುಗಳಲ್ಲಿ ಯೂತ್ ರೆಡ್ ಕ್ರಾಸ್ ಘಟಕ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಜೂನಿಯರ್ ರೆಡ್ ಕ್ರಾಸ್ ಘಟಕಗಳು ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಸುತ್ತಾರೆ.
It's said that the success and spirit of any organization are built on the dedication and vision of individuals who go beyond and above. We have Shri Pushparaj Jain, who is the director of Building Committee, who is now being honored by our His Excellency, our Honorable Governor of Karnataka and also the President of Indian Red Cross Society, Karnataka.
ಮತ್ತೊಮ್ಮೆ ಅಭಿ
ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಇವತ್ತಿನ ಕಟ್ಟಡ ಉದ್ಘಾಟನೆ ಮಾಡಿ ಸಮಾಜಕ್ಕೆ ಅರ್ಪಿಸಿದಂತಹ ನಮಗೆ ಅತ್ಯಂತ ಗೌರವಿತರು, ನಮಗೆ ಅತ್ಯಂತ ಹಿರಿಯರು, ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾಗಿರುವಂತಹ ಶ್ರೀ ಸವ ಥಾವರ್ ಚಂದ್ ಗೆಹ್ಲೋಟ್ಜಿಯವರ ಉಪಸ್ಥಿತರಾಗಿದ್ದು ಸ್ವಾಗತಿಸಿಕೊಂಡು, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ Indian red cross society Dakshina Kannada ಜಿಲ್ಲೆಯ ಅಧ್ಯಕ್ಷ ಅಂತ ಶ್ರೀ ಶಾಂತಾರಾಮ್ ಶೆಟ್ಟಿರವರೇ, ಕಾರ್ಯಕ್ರಮದಲ್ಲಿ ಗಣ್ಯ ಅತಿಥಿಗಳಾಗಿ ಉಪಸ್ಥಿತರಂತಹ ಮಂಗಳೂರು ಕ್ಷೇತ್ರ ಸಂತರು ಸನ್ಮಿತ್ರರಾಗಿರುವಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರೇ, ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಮಿತ್ರರಾಗಿಂತ ಶ್ರೀ ಡಿ ವೇದವ್ಯಾಸ್ ಕಾಮತ್ರವರೇ, Indian red cross society Karnataka ರಾಜ್ಯದ ಉಪಾಧ್ಯಕ್ಷರಾಗಿಂತಹ ಡಾಕ್ಟರ್ ಭಾಸ್ಕರ್ ರಾವ್ರವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂತಹ ಎಲ್ಲ ನಮ್ಮ ಇಂಥ ಅಧಿಕಾರಿಗಳೇ, ನನ್ನ ಮುಂದಿರುವ ನನ್ನೆಲ್ಲ ಗುರು ಹಿರಿಯರೇ, ಸೋದರ ಸೋದರರೇ, ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿಗೆ ಬಹಳಷ್ಟು ದೀರ್ಘಕಾಲದಿಂದ ಒಂದಲ್ಲೊಂದು ಹಂತದಲ್ಲಿ ತನ್ನದಾದ ಸೇವೆಯನ್ನು ಸಲ್ಲಿಸಿ ಈ ಒಂದು ರೆಡ್ ಕ್ರಾಸ್ ಸೊಸೈಟಿ ದೇಶದಲ್ಲಿ ಒಂದು ಮಾದರಿ ರೆಡ್ ಕ್ರಾಸ್ ಸೊಸೈಟಿ ಕೊಟ್ಟಂತ ಬಹಳಷ್ಟು ಮಾಜಿ ಅಧ್ಯಕ್ಷರುಗಳೇ, ಸದಸ್ಯರೇ, ಸಾಮಾಜಿಕ, ಶೈಕ್ಷಣಿಕ, ವೈದ್ಯಕೀಯ ಕ್ಷೇತ್ರ ಬಂದ ಎಲ್ಲ ನಮ್ಮ ಹಿರಿಯ ಕಿರಿಯರೇ, ಈ ಮಂಗಳೂರಿನ ಆ ವೈಭವವನ್ನು ಬಹುಶಃ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬಿಂಬಿಸಲಿಕ್ಕೆ ವಿವಿಧ ಹಂತದಲ್ಲಿ ಆ ಸೇವೆ ಸಲ್ಲಿಸಿ ಮುಂದಿರುವಂತಹ ಸಾಮಾಜಿಕ ಧಾರ್ಮಿಕ ಮುಖಂಡರುಗಳೇ, ಸನ್ಮಿತ್ರರೇ, ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷ ಸಹಕರಿಸಿದಂತ ಪ್ರತಿಯೊಂದು ಹಿತೈಷಿಗಳೇ, ಅಧಿಕಾರಿ ವರ್ಗದವರೇ ಹಾಗೂ ಮಾಧ್ಯಮದ ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ರೆಡ್ ಕ್ರಾಸ್ ಸೊಸೈಟಿಯ ಅವತ್ತಿನ ಪ್ರಥಮ ಅಧ್ಯಕ್ಷರನ್ನು, ನಮ್ಮ ಜಿಲ್ಲೆಯ ಅವತ್ತಿನ ಸದಸ್ಯ ಸಮಿತಿಯ ಸದಸ್ಯರನ್ನು, ಮತ್ತೆ ಹಂತ ಹಂತವಾಗಿ ಬಂದಂತ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರನ್ನು ನಾನು ವಿಶೇಷವಾಗಿ ಇವತ್ತು ನೆನಪಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವತ್ತಿನ ಕಾಲದಲ್ಲಿ ಪ್ರಾರಂಭವಾದಂತಹ ರೆಡ್ ಕ್ರಾಸ್ ಸೊಸೈಟಿ ಪ್ರತಿಯೊಂದು ಹಂತದಲ್ಲಿ ಕೂಡ ತನ್ನದೇ ಆದ ಸೇವೆಯನ್ನು ಸಮಾಜಕ್ಕೆ ಇವತ್ತು ಅರ್ಪಿಸಿ ಎಲ್ಲ ವಿಶ್ವಾಸಕ್ಕೆ ಪಾತ್ರರಾಗಿ ಒಂದು ಗೌರವ ತಂದು ಕೊಟ್ಟು ಈಗಿನ ಅಧ್ಯಕ್ಷರಾದ ಶಾಂತಾರಾಮ್ ಶೆಟ್ಟಿ ಶಾಂತಾರಾಮ್ ಶೆಟ್ಟಿ ಮತ್ತು ಇನ್ನಿತರ ಎಲ್ಲರೂ ಕೂಡ ಅದು ಇನ್ನಷ್ಟು ಅತ್ಯುತ್ತಮ ಮುಂದುವರಿಸಿಕೊಂಡು ಹೋಗಿ ಬಹುಶಃ ಮುಂದಿನ ಭವಿಷ್ಯದ ಜನಾಂಗಕ್ಕೆ ದೊಡ್ಡ ಮಟ್ಟದ ಒಂದು ಮಾನವೀಯತೆಯ ಮೌಲ್ಯದ ಒಂದು ಶಕ್ತಿ ಕೇಂದ್ರವಾಗಿ ಇವತ್ತು ತಾವು ಇವತ್ತು ನಿರ್ಮಾಣ ಇವತ್ತು ಮಾಡಿ ಕೊಟ್ಟಿದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ರೆಡ್ ಕ್ರಾಸ್ ಸೊಸೈಟಿ ಬರೇ ನಾವು ಇವತ್ತು ಬ್ಲಡ್ ಅನ್ನು ಜನರಿಗೆ ಅದು ಪೇಷಂಟ್ ಕೊಡುವಂತ ಸೊಸೈಟಿ ಅಲ್ಲ. ರೆಡ್ ಕ್ರಾಸ್ ಸೊಸೈಟಿ ಅದು ಮಾನವೀಯತೆಯ ಮತ್ತು ವ್ಯಕ್ತಿಗಳ ಆ ಮಾನವೀಯತೆಯ ಮೌಲ್ಯಗಳನ್ನು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯದಲ್ಲಿ ಜಾಗೃತಿಸಿಕೊಳ್ಳುವಂತಹ ದೊಡ್ಡ ಮಟ್ಟದ ಒಂದು ಸಂಸ್ಥೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಚಿಂತನೆ, ಮಾನವೀಯತೆ, ಸಹಕಾರ ಮತ್ತು ಭವಿಷ್ಯ ದಿನಗಳಲ್ಲಿ ಹೇಗೆ ನಾವು ಪರೋಪಕಾರಿಯಾಗಿ ಜನರಿಗೆ ನಮ್ಮ ಸೇವೆ ಮಾಡಬಹುದಂತ ಯಾರು ಅಥವಾ ಎಲ್ಲಿಂದ ಸಂಘ ಸಂಸ್ಥೆನ ಕಲಿಬೇಕಂತ ಹೇಳಿದ್ರೆ ಅದು ಮಂಗಳೂರು ರೆಡ್ ದಕ್ಷಿಣ ಕನ್ನಡ ಜಿಲ್ಲೆಯ ರೆಡ್ ಕ್ರಾಸ್ ಸೊಸೈಟಿ ನೋಡಿ ಕಲೀಲಿಕ್ಕೆ ಬಹಳಷ್ಟು ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂತದ್ದು.
ನಾವು ಬಹುಶಃ ಜನರನ್ನು ಇವತ್ತು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯವನ್ನು ಸಾಮಾಜಿಕ ಮತ್ತು ಚಿಂತನೆ ಮತ್ತು ಭವಿಷ್ಯದ ಆ ಮೌಲ್ಯದಾರ್ಥ ವ್ಯಕ್ತಿತ್ವ ಮುಖಾಂತರ ಭಾರತ ದೇಶದ ಸಂಸ್ಕೃತಿ ವಸುಧೈವ ಕುಟುಂಬ ಏನಿದೆ ಅದನ್ನು ಎಲ್ಲಿಯಾದ್ರೂ ನೋಡ್ಬೇಕಾದ್ರೆ ಮತ್ತು ಈ ಸಂಸ್ಥೆ ಮುಖಾಂತರ ಇದೊಂದು ಕಟ್ಟಡ ಮತ್ತು ಈ ಸಂಸ್ಥೆ ಅದೊಂದು ನೈತಿಕವಾದದ್ದು ಸಾಕ್ಷಿಯಾಗಿದ್ದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಯಾಕಂದ್ರೆ ನಾವಿವತ್ತು ರಕ್ತವನ್ನು ಇವತ್ತು ಕೊಡುವಂತ ಜನಜಾಗೃತಿ ಕಾರ್ಯಕ್ರಮ ಜೊತೆಯಲ್ಲಿ ರಕ್ತ ಕೊಡಲಿಕ್ಕೆ ಪ್ರೇರಣೆ ಕೊಡೋ ಜೊತೆಯಲ್ಲಿ ಅಗತ್ಯವಿದ್ದವರಿಗೆ ರಕ್ತದಾನ ಮಾಡಲಿಕ್ಕೆ ನಾವು ಇವತ್ತು ಕಲಿಸುವಂತ ವಿಚಾರ ಇವತ್ತು ಆಗಿದೆ. ಆದ ಕಾರಣ ಇವತ್ತು ಅತ್ಯಂತ ದೊಡ್ಡ ಮಟ್ಟದ ದಾನ ಯಾವ್ದಂತ ಹೇಳಿದ್ರೆ ಅದು ರಕ್ತದಾನ ಅಂತ ನಾವೆಲ್ಲ ಕೂಡ ಹೇಳ್ತೇವೆ. ಯಾಕೆ ಒಂದು ಕಾಲದಲ್ಲಿ ಅನ್ನದಾನ ಇತ್ತು, ಈಗ ಬಹುಶಃ ಹತ್ತು ಕೆಜಿ ಫ್ರೀ ಆದ ಕಾರಣ ಎಲ್ಲ ತೂಕ ಅಕ್ಕಿ ಅಕ್ಕಿ ಇಲ್ಲದವ್ರು ಯಾರು ಕೂಡ ಇಲ್ಲ, ಅದಕ್ಕೇನು ಕಡಿಮೆ ಇಲ್ಲ, ಅದು ಅದೊಂದು ದೊಡ್ಡ ದಾನ ಆಗೋದಿಲ್ಲ. ಮತ್ತೆ ಇವತ್ತು ಶಿಕ್ಷಣ ದೊಡ್ಡ ದಾನ ಅಂತಿತ್ತು. ಇವತ್ತಿಗೆ ಗೂಗಲ್ಗೆ ಇಂಟರ್ನೆಟ್ಗೆ ಹೋಗಿದ್ರೆ ಎಂತ ಡಾಕ್ಟರ್ ಬೇಕಂದ್ರೆ ಗೂಗಲ್ ಡಾಕ್ಟರ್ ಸಿಗ್ತಾರೆ, ಎಂತ ಯೂಟ್ಯೂಬ್ ಇಂಜಿನಿಯರ್ ಕೂಡ ಸಿಗ್ತಾರೆ. ಕಲೀಲಿಕ್ಕೆ ಮನಸ್ಸಿದ್ದವನಿಗೆ ಏನ್ ಬೇಕಾದ್ರೂ ಕೂಡ ಇವತ್ತು ಗೂಗಲ್ ಅಲ್ಲಿ ಮತ್ತು ಯೂಟ್ಯೂಬ್ ಅಲ್ಲಿ ಹೋಗುವಂತ ಅವಕಾಶಗಳು ಸಿಕ್ಕಿದೆ. ಆದ್ರಿಂದ ರಕ್ತಕ್ಕೆ ಇನ್ನೊಂದು ರಕ್ತ ಎಷ್ಟೇ ಜ್ಞಾನ ವಿಜ್ಞಾನ ಬಂದಿದ್ರು ಏನೇ ಬಂದಿದ್ರು ಕೂಡ ಒಂದು ರಕ್ತಕ್ಕೆ ಮತ್ತೆ ಆಲ್ಟರ್ನೇಟಿವ್ ರಕ್ತ ವಿಶ್ವದಲ್ಲಿ ಯಾವ ಸೈಂಟಿಸ್ಟ್ ಇಂದ ಯಾರಿಂದಲೂ ಕಂಡುಹಿಡಿಯಲಿಕ್ಕೆ ಇವತ್ತು ಸಾಧ್ಯ ಆಗ್ಲಿಲ್ಲ. ಬಹುಶಃ ಅದು ಒಬ್ಬರಿಂದ ಕೊಟ್ಟೇ ಇವತ್ತು ಆಗ್ಬೇಕು ಮತ್ತು ಅದನ್ನು ಒಬ್ಬರಿಂದ ಬದುಕಿಸುವಂತಹ ಆ ಒಂದು ಅವಕಾಶನ ಸಿಕ್ಕಿದ್ರೆ ಅದು ರಕ್ತದಿಂದ ಸಿಕ್ಕುವಂತ ಅವಕಾಶ ಆಗ್ತದೆ. ಇಲ್ಲಿ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ವ್ಯಕ್ತಿ ಇರುವುದಿಲ್ಲ. ರಕ್ತ ವಿಷ ಕೊಡೋ ಸಂದರ್ಭದಲ್ಲಿ ಎಲ್ಲಾ ಜಾತಿ ಎಲ್ಲ ವರ್ಗದವರು ಜನ ಬದುಕಬೇಕು, ಪೇಷಂಟ್ ಬದುಕಬೇಕು. ಒನ್ ಪಾಯಿಂಟ್ ಪ್ರೋಗ್ರಾಮ್ ಅಲ್ಲದೆ ಯಾವ ಜಾತಿ, ಯಾವುದೇ ಮತ, ಯಾವುದೇ ವರ್ಗ ಕೂಡ ಇವತ್ತು ಎಲ್ಲಿಯೂ ಕೂಡ ಇವತ್ತು ಇರುವುದಿಲ್ಲ. ಸೊ ಸಹಾನುಭೂತಿಯ ಮತ್ತು ಸಹನೆ ಮತ್ತು ತಾಳ್ಮೆಯ ಮತ್ತು ಪ್ರೀತಿಯ ಸೋದರ ಮತ್ತು ಸಮಾಜದ ಸಂಕೇತವಾಗಿ ಇವತ್ತು ರಕ್ತದಾನ ದೊಡ್ಡ ಮಟ್ಟದ ಒಂದು ನಮಗೆ ದಿಕ್ಸೂಚಿ ಮತ್ತು ಆ ಒಂದು ಪಾಠ ಕಲಿಸುವಂತಹ ಒಂದು ಇವತ್ತು ವಿಶೇಷ ಆಗಿದೆ. ಅದನ್ನು ಬಹುಶಃ ವಿದ್ಯಾರ್ಥಿಗಳ ಸಮುದಾಯದಲ್ಲಿ ಹೆಚ್ಚೆಚ್ಚು ಜಾಗೃತಿ ಜನಿಸಿಗೊಳಿಸಿ ಇನ್ನು ಹೆಚ್ಚೆಚ್ಚು ಜನ ಬಹುಶಃ ಇದರಲ್ಲಿ ಇವತ್ತು ಆಸಕ್ತಿಯಿಂದ ಮುಂದೆ ಬಂದು ಸ್ವಯಂ ಕೊಡುವಂತ ಅವಕಾಶ ತಾಗಬೇಕು. ಈಗ ಬಹಳಷ್ಟು ಜನಜಾಗೃತಿ ಇದೆ. ನಾವು ವಿದ್ಯಾರ್ಥಿ ಇದ್ದಾಗ ಹಿರಿಯರ ವಿದ್ಯಾರ್ಥಿ ಬಹಳ ಕಷ್ಟದ ಕೆಲಸ. ಯಾಕಂತ ಹೇಳಿದ್ರೆ ಯಾರು ಕೂಡ ಪ್ರೋತ್ಸಾಹ ನಮ್ಮ ಕಾಲದಲ್ಲಿ ಸ್ವಲ್ಪ ಆದ್ರೂ ಇತ್ತು. ಬಹುಶಃ ಸಂತ ಶಾಂತರಾಮ್ ಶೆಟ್ಟರ್ ಅಂತ ಹಿರಿಯರು ಆ ಕಾಲದಲ್ಲಿ ಐವತ್ತು ಅರವತ್ತು ವರ್ಷ ಹಿಂದೆ ರಕ್ತ ಅಂತ ಕೊಡ್ಲಿಕ್ಕೆ ಒಬ್ಬರು ಕೂಡ ಬಿಡ್ತಾನೆ ಇರಲಿಲ್ಲ. ಮಗ ಇಚ್ಛೆದ್ರು ಕೂಡ ಮನೆಯಲ್ಲಿ ಬಿಡ್ತಾ ಇರಲಿಲ್ಲ, ಮನೆಯಲ್ಲಿ ಎದುರಿಸ್ತಾ ಇದ್ರು. ಅಥವಾ ಕುಟುಂಬದಲ್ಲಿ ಪರಿಚಯ ಈಗ ಕೊಟ್ಟರೆ ವಯಸ್ಸಾದಾಗ ಹಾಗೆ ಆಗ್ತದೆ, ವಯಸ್ಸಾದಾಗ ಹೀಗೆ ಆಗ್ತದೆ ಅಂತ ಹೇಳಿ ಒಂದು ಜನರನ್ನು ಕೂಡ ಅಷ್ಟು ಸುಲಭ ಕೊಡ್ಲಿಕ್ಕೆ ಬಿಡ್ತಿಲ್ಲ. ಆ ಕಷ್ಟ ಕಾಲದಲ್ಲಿ ಕೂಡ ರೆಡ್ ಕ್ರಾಸ್ ಸೊಸೈಟಿಯವರು ಸಮಾಜ ಮಧ್ಯೆ ನಿಂತು ಎಲ್ಲರಿಗೂ ಜನಜಾಗೃತಿ ಮೂಡಿಸುವಂತ ಕೆಲಸ ಮಾಡಿ ದೊಡ್ಡ ಮಟ್ಟದ ಆಂದೋಲನ ಮಾಡಲಿಕ್ಕೆ ತಾವೆಲ್ಲ ಕೊಡುಗೆ ಇವತ್ತು ಕೊಟ್ಟಿದ್ದೀರಿ. ಬಹುಶಃ ಎಲ್ಲ ವಿದ್ಯಾರ್ಥಿಗಳ ಒಂದು ಸಾಮಾಜಿಕ ಮತ್ತು ಸೋಷಿಯಲ್ ಸರ್ವಿಸ್ ಮತ್ತು ಮಾನವೀಯತೆಯ ಅವರೊಂದು ವ್ಯಕ್ತಿತ್ವ ರಕ್ತದಾನದಿಂದಲೇ ಪ್ರಾರಂಭ ಆಗ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನಗಂತೂ ಈಗಲೂ ಕೂಡ ನನಗೆ ನೆನಪಿದೆ, ಬಹುಶಃ ಎಸ್ ಡಿ ಎಂ ಲಾ ಕಾಲೇಜಿನಲ್ಲಿ ನಾನು ಪ್ರಥಮ ವರ್ಷ ಇದ್ದಾಗ ಅಲ್ಲಿ ಎನ್ ಎಸ್ ಎಸ್ ಮುಖಾಂತರ ನಮ್ಮ ರವೀಂದ್ರ ಮಾಸ್ಟರ್ ಇದ್ರು. ಎನ್ ಎಸ್ ಎಸ್ ಮುಖಾಂತರ ಬಹುಶಃ ಅಲ್ಲಿ ಫಸ್ಟ್ ನಾವು ಅಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿದಾಗ ಅಲ್ಲಿ ನಾವೆಲ್ಲ ಕೂಡ ಹೋಗಿ ಫಸ್ಟ್ ಬಟ್ ಬ್ಲಡ್ ಕೊಟ್ಟದೆ ನಮ್ಗೆ ಸಾಮಾಜಿಕವಾದ ಪ್ರೇರಣೆಗೆ ಅದು ದೊಡ್ಡ ಮಟ್ಟದ ವೇದಿಕೆ ಇವತ್ತು ಆಗಿತ್ತು ಅಂತ ಹೇಳಲಿಕ್ಕೆ ನಾನು ಇವತ್ತು ಆ, ಬಯಸುವಂಥದ್ದು. ಆಗಲೇ ಇಷ್ಟಿಷ್ಟು ಡಬ್ಬನ ತರ ಇತ್ತು, ಒಂದೊಂದು ಸೂಜಿ ಬಹಳ ಕಷ್ಟ ಇತ್ತು. ಈಗೇನು ಸಮ ಸಮಸ್ಯೆ ಇಲ್ಲ, ಗೊತ್ತೇ ಆಗುದು. ಈಗ ಸೂಜಿ ತೆಗೋದಿಕ್ಕೆ ಗೊತ್ತೇ ಜನರಿಗೆ ಬಹಳ ಎಷ್ಟು ಪ್ರಯೋಜನಕಾರಿ ಇವತ್ತು ಆಗ್ತದೆ. ಆಗ ಬಹುಶಃ ನಾನು ಎಲ್ಲಾ ಕಡೆ ನಾನು ಬಹುಶಃ ಹಾಗೆ ಎಲ್ಲಿ ಕೂಡ ಬ್ಲಡ್ ಕ್ಯಾಂಪ್ ಇದ್ದಿಲ್ಲ, ಅದಕ್ಕೋಸ್ಕರ ಒಂದು ಬಿಟ್ಟು ಬೇರೆ ಎಲ್ಲಿ ಕೂಡ ಇರಲಿಲ್ಲ. ನಾವು ಸತತವಾಗಿ ಸಕ್ರಿಯವಾಗಿ ಚಿಕ್ಕಮಗಳೂರಿಂದ ಶಿವಮೊಗ್ಗ ರಾತ್ರಿ ಬಂದ್ರೆ, ವೆನ್ಲಾಕ್ ಆಸ್ಪತ್ರೆ ಬಂದ್ರೆ ರಕ್ತ ಬೇಕಂತ ಹೇಳಿದಾಗ ಅದು ಡ್ಯೂಟಿಗಾದ್ರೂ ಮನೆಗೆ ಹೋಗಿ ಸಿಕ್ಕಿದಾಗ ನನ್ನ ಮನೆ ನಾನು ಎರಡು ಗಂಟೆಗೆ ಎದ್ದು ನಾನೇ ಬಂದು ಕೊಡೋದಿತ್ತು. ಆ ರೀತಿಯ ಸಾಮಾಜಿಕವಾದ ಕೆಲಸ ಮಾಡಿದ ಕಾರಣವೇ ನನ್ನನ್ನು ಆರೋಗ್ಯ ಸಚಿವನಾಗಿ ದೇವರು ಮಾಡಿದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನೀವೆಲ್ಲರೂ ಯುವ ಜನಾಂಗ ತಮ್ಮ ಶಿಕ್ಷಣ ಜೊತೆಯಲ್ಲಿ ಈ ರೀತಿಯ ಸಾಮಾಜಿಕವಾದ ಚಿಂತನೆಯಲ್ಲಿ ಈ ರೀತಿಯ ಒಂದು ಆ ಒಂದು ಸಮಾಜ ಉತ್ತಮ ಸಮಾಜ ಕಟ್ಟಲಿಕ್ಕೆ ಈ ರೀತಿಯ ಒಂದು ಮುಂದಕ್ಕೆ ಬರ್ಲಿಕ್ಕೆ ರೆಡ್ ಕ್ರಾಸ್ ಸೊಸೈಟಿ ದೊಡ್ಡ ಮಟ್ಟದ ಆಂದೋಲನ ಹಿಂದೆ ಪ್ರಾರಂಭ ಮಾಡಿದಾರ. ಈಗೇನು ಡಾಕ್ಟರ್ ಅವರ ನೇತೃತ್ವ ನಡೀತಾ ಇದೆ, ಇನ್ನು ಇನ್ನಷ್ಟು ಮುಂದಕ್ಕೆ ಹೋಗುವಂತ ವಿಚಾರ ಇವತ್ತು ಆಗ್ಲಿ ಅಂತ ನಾನು ಇವತ್ತು ಕೇಳಿಕೊಂಡು ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಅತ್ಯಂತ ಭವ್ಯವಾದ ಕಟ್ಟಡ ಇವತ್ತು ಬಂದು ತಂದಿದ್ದೀರಿ. ನಮ್ಗೆಲ್ಲರಿಗೂ ಕೂಡ ಅತ್ಯಂತ ಗೌರವದ ಇವತ್ತು ವಿಚಾರ ಅಂತ ಹೇಳಿಕೊಳ್ತಾ, ಅದು ನಾನಿರ್ಲಿ, ಸಂಸದರಿರ್ಲಿ, ಶಾಸಕರಿರ್ಲಿ, ನಮ್ಮ ವಿವಿಧ ವಿವಿಧ ಹಂತದಲ್ಲಿ ಯಾವುದೇ ಒಂದು ಬೇರೆ ಯಾವ ಸಂದರ್ಭದಲ್ಲಿ ಅದು ಸಹಕಾರ ಕೇಳಿದ್ರೆ ಎಲ್ಲರೂ ಕೂಡ ಇವತ್ತು ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ನೀವೇನ್ ಕೇಳಿದ್ರು ಕೂಡ ಯಾವುದೇ ಹಂತದ ನಮ್ಮ ಎಲ್ಲಾ ರೀತಿಯ ಸಹಕಾರ ಖಂಡಿತವಾಗಿಯೂ ಕೊಡ್ತದೆ. ಯಾಕಂತ ಹೇಳಿದ್ರೆ ಸರ್ಕಾರಕ್ಕೆ ಪ್ರತಿಯೊಂದು.
ಇರುವ ಕರ್ನಾಟಕ ವಿಧಾನಸಭೆಯ ಮಾನ್ಯ ಸಭಾಧ್ಯಕ್ಷರಾಗಿರುವ ಯು ಟಿ ಖಾದರ್ ಅವರೇ, ಮಂಗಳೂರು ದಕ್ಷಿಣದ ಶಾಸಕರಾಗಿರುವಂಥ ವೇದವ್ಯಾಸ್ ಕಾಮತ್ ಅವರೇ, ಭಾರತೀಯ ರೆಡ್ ಕ್ರಾಸ್ ಸೊಸೈಟಿಯ ವೈಸ್ ಪ್ರೆಸಿಡೆಂಟ್ ಕರ್ನಾಟಕ ಸ್ಟೇಟ್ ಶ್ರೀ ಭಾಸ್ಕರ್ ರಾವ್ ಅವರೇ, ಮಂಗಳೂರಿನ ರೆಡ್ ಕ್ರಾಸ್ ಸಂಸ್ಥೆಯ ಚೇರ್ಮನ್ ಆಗಿರುವಂಥ ಮಿತ್ರರಾಗಿರುವಂಥ ಸಿ ಎ ಶಾಂತಾರಾಮ್ ಶೆಟ್ಟಿ ಅವರೇ, ವೇದಿಕೆ ಮುಂಭಾಗದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳೇ, ಡಾಕ್ಟರ್ ಶಾಂತಾರಾಮ್ ಶೆಟ್ಟಿ ಅವರೇ, ತುಂಬ ಜನ ಪರಿಚಯಸ್ಥ ಮುಖಗಳು ಇಲ್ಲಿದ್ದಾರೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸೊಸೈಟಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ ಈ ಜಿಲ್ಲೆಯಲ್ಲಿ ಸೇವೆಯ ಕೆಲಸಗಳನ್ನು ಕಳೆದ ಹಲವಾರು ವರ್ಷದಿಂದ, ವಿಶೇಷವಾಗಿ ಏಳು ದಶಕಗಳಿಂದ ಏಳು ದಶಕಗಳಿಂದ ಅತ್ಯಂತ ಯಶಸ್ವಿಯಾಗಿ ಯಾರಿಗೆ ಸೇವೆಯ ಅಗತ್ಯ ಇದೆ, ಯಾರಿಗೆ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ತಲುಪುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೆ. ನಮ್ಮ ಶಾಸಕರು ಹೇಳ್ತಾ ಇದ್ರು, ವಿಶೇಷವಾಗಿ ಕೋವಿಡ್ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಸೊಸೈಟಿಯವರು ಸಮಾಜದ ಎಲ್ಲ ವರ್ಗಗಳನ್ನು ಯಾರು ಆ ಸಂದರ್ಭದಲ್ಲಿ ಸಹಾಯದ ಅಗತ್ಯ ಇತ್ತು ಅವರಿಗೆ ಪ್ರಾಮಾಣಿಕವಾಗಿ ತಲುಪುವಂಥ ಕೆಲಸವನ್ನ ರೆಡ್ ಕ್ರಾಸ್ ಸೊಸೈಟಿ ಮಂಗಳೂರು ಮಾಡಿದೆ ಅನ್ನುವಂಥದ್ದನ್ನು ಕೂಡ ಸನ್ಮಾನ್ಯ ರಾಜ್ಯಪಾಲರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಈ ಕಟ್ಟಡದ ಉದ್ಘಾಟನೆಯ ಸಂದರ್ಭದಲ್ಲಿ ತಾವಿಷ್ಟು ವರ್ಷ ಮಾಡಿರುವಂಥ ಕೆಲಸಕ್ಕೆ ಇನ್ನಷ್ಟು ಹೆಚ್ಚು ಶಕ್ತಿಯನ್ನ ಈ ಕಟ್ಟಡದ ಮುಖಾಂತರ ಸಿಗಲಿ ಮತ್ತು ಪ್ರಾಯಶಃ ಈ ಕಟ್ಟಡಕ್ಕೆ ಕಟ್ಟಡದ ಉದ್ಘಾಟನೆಗೆ ಅತ್ಯಂತ ಸೂಕ್ತ ವ್ಯಕ್ತಿ ಕರ್ನಾಟಕದ ರಾಜ್ಯಪಾಲರು ಬಂದಿರುವಂಥದ್ದು ವಿಶೇಷವಾಗಿ ಮಂಗಳೂರಿನ ಜನತೆಗೆ ಮತ್ತು ರೆಡ್ ಕ್ರಾಸ್ನ ಎಲ್ಲ ಸದಸ್ಯರಿಗೆ ಅತ್ಯಂತ ಹೆಮ್ಮೆ ತರುವಂಥ ಸಂಗತಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಇಲ್ಲಿ ರೆಡ್ ಕ್ರಾಸ್ನ ತುಂಬಾ ಜನ ಸದಸ್ಯರು, ಪುಷ್ಪರಾಜ್ ಜೈನ್ ಅವರು, ಹರೀಶ್ ರೈ ಅವರು, ಡಾಕ್ಟರ್ ಸಚ್ಚಿದಾನಂದ ಶೆಟ್ಟಿ ಅವರು, ಗುರುದತ್ ನಾಯ್ಕ್ ಅವರು, ಈ ರೀತಿ ತುಂಬಾ ಜನ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಕಳೆದ ಏಳು ದಶಕಗಳಿಂದ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಲಿಕ್ಕೆ ಮತ್ತು ಈ ಹಂತಕ್ಕೆ ತರುವಲ್ಲಿ ಶ್ರಮಿಸಿದಂತ ಎಲ್ಲ ಹಿರಿಯರನ್ನ ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಶಕ್ತಿಯನ್ನು ಕೊಟ್ಟಂತ ಎಲ್ಲ ಪ್ರಮುಖರನ್ನು ಕೂಡ ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹೇಗೆ ಭಗವಂತನಿಗೆ ಎಲ್ಲ ಕಡೆ ಕಡೆ ತಲುಪಲಿಕ್ಕೆ ಸಾಧ್ಯವಿಲ್ವೋ ಹಾಗೆ ಸರ್ಕಾರಕ್ಕೂ ಕೂಡ ಎಲ್ಲ ಕಡೆ ತಲುಪಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಸಂಸ್ಥೆಗಳ ಅಗತ್ಯ ಸರ್ಕಾರಿ ವ್ಯವಸ್ಥೆಯನ್ನ ತಲುಪಲಿಕ್ಕೆ ಮತ್ತು ಕಷ್ಟದಲ್ಲಿರುವವರನ್ನ ಸರ್ಕಾರ ವ್ಯವಸ್ಥೆಯ ಜೊತೆ ಜೋಡಿಸಲಿಕ್ಕೆ ಅಗತ್ಯ ಇದೆ ಅನ್ನುವಂಥದ್ದನ್ನು ಕೂಡ ನೆನಪಿನಲ್ಲಿ ಮಾಡಿ ಇಟ್ಕೊಳ್ತಾ, ನಾನಂತೂ ಖಂಡಿತ ಈ ಭಾಗದ ಜನಪ್ರತಿನಿಧಿಯಾಗಿ ರೆಡ್ ಕ್ರಾಸ್ನ ಜೊತೆ ಇನ್ನಷ್ಟು ಹೆಚ್ಚು ಜೋಡಿಸಿಕೊಂಡು ನಿಮ್ಮ ಮುಖಾಂತರ ಅದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯ ಫಂಡ್ಸ್ ಇರಬಹುದು ಅಥವಾ ಸರ್ಕಾರದ ಯೋಜನೆಗಳಿರ್ಬೋದು, ಅದನ್ನ ಜನರಿಗೆ ತಲುಪಿಸುವಲ್ಲಿ ತಮ್ಮ ಸಹಾಯವನ್ನು ಕೂಡ ಯಾಚಿಸ್ತಾ ಇದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಶಾಂತಾರಾಮ್ ಶೆಟ್ಟರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ತಮ್ ತಮಗೆ ತಮ್ಮ ಯೋಗ್ಯತೆಯ ಕಾರಣಕ್ಕೆ ಮತ್ತು ಯೋಗವೂ ಇದೆ, ಇದು ಉದ್ಘಾಟನೆ ತಮ್ಮ ಅಧ್ಯಕ್ಷತೆಯಲ್ಲಿ ಆಗ್ತಾ ಇರುವಂತದ್ದು ನಮಗೆಲ್ಲರಿಗೂ ಅತ್ಯಂತ ಸಂತೋಷ ತಂದಿರುವ ಸಂಗತಿಯು ಕೂಡ ಹೌದು ಅಂತ ಹೇಳ್ತೇವೆ. ಶಾಂತಾರಾಮ್ ಶೆಟ್ಟಿ ಮತ್ತು ಅವರ ಇಡೀ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ.
भवन के लोकार्पण समारोह में उपस्थित कर्नाटक विधानसभा के अध्यक्ष आदरणीय श्री यू टी खादर साहब, लोकसभा सदस्य आदरणीय कैप्टन ब्रजेश चौटा जी, विधायक आदरणीय श्री डी वेद व्यास कामत जी, भारतीय रेड क्रॉस सोसाइटी के वाइस प्रेसिडेंट श्री भास्कर राव जी, भारतीय रेड क्रॉस सोसाइटी दक्षिण कन्नड़ा के चेयरमैन आदरणीय श्री शांताराम शेट्टी जी, मैनेजिंग कमेटी के समस्त सदस्यगण, सम्माननीय अतिथि एवं मीडिया के महानुभाव, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ.
मैं भारतीय रेड क्रॉस सोसाइटी के शताब्दी भवन की आप सभी को हार्दिक बधाई एवं शुभकामनाएं देता हूं। यह शताब्दी भवन सेवा, करुणा और मानवता की उस परंपरा का प्रतीक है जिसे भारतीय रेड क्रॉस सोसाइटी पिछले सौ वर्षों से आत्मीयता के साथ निभा रही है। भारतीय रेड क्रॉस सोसाइटी मानव सेवा का प्रतीक है तथा आपदा, रोग और संकट के समय समाज की सबसे सशक्त और संवेदनशील शक्ति के रूप में कार्य कर रही है। रेड क्रॉस का इतिहास मानवता, निष्काम सेवा और साहसिक कर्तव्यनिष्ठा से भरा हुआ है। रेड क्रॉस का एक ही धर्म है, मानवता, एक ही लक्ष्य है, सर्वजन हिताय, सर्वजन सुखाय, सर्वे भवन्तु सुखिनः, सर्वे सन्तु निरामया, अर्थात सब सुखी हो और सब निरोगी हो। भारत में इसकी शाखाएं ग्रामीण अंचलों से लेकर महानगरों तक फैली है, जो जरूरतमंदों तक चिकित्सा, आपातकालीन सहायता, रक्तदान, स्वच्छता और जन जागरूकता के कार्यों को लगातार अंजाम देती है। रेड क्रॉस सोसाइटी अंतर्राष्ट्रीय स्तर पर संगठन के रूप में काम करती है, जो लगभग एक सौ नब्बे देशों से अधिक देशों में कार्यरत है। मैं विशेष रूप से युवाओं की भागीदारी की सराहना करता हूं। रेड क्रॉस यूथ और जूनियर रेड क्रॉस के माध्यम से भावी पीढ़ी को सेवा, अनुशासन और करुणा का संस्कार देना इस संस्था की दूरदर्शिता का परिचायक है। इस समय भारत में जलवायु परिवर्तन, नगरीय स्वास्थ्य संकट, मानसिक तनाव और सामाजिक विषमताएं जैसी समस्याएं तेजी से उभर रही है। ऐसे में रेड क्रॉस को न केवल पारंपरिक सेवाओं तक सीमित रहना है, बल्कि नवाचार, डिजिटल साधनों और स्थानीय सहभागिता के माध्यम से अपनी पहुंच और बढ़ाने की आवश्यकता है, उसको व्यापक बनाने की आवश्यकता है। कर्नाटक शाखा ने आपदा प्रबंधन, रक्तदान, प्राथमिक उपचार प्रशिक्षण, सामुदायिक स्वास्थ्य सेवा और जन जागरूकता जैसे विविध क्षेत्रों में उत्कृष्ट कार्य किया है। देश में कर्नाटक रेड क्रॉस सोसाइटी एक बार नहीं, दो बार प्रथम पुरस्कार प्राप्त करने में सफल रही है। मैं इसके लिए इनको बधाई और शुभकामनाएं देता हूं। कर्नाटक देश में रेड क्रॉस सोसाइटी के माध्यम से बहुत अच्छी सेवा दे रहे हैं, इसकी मैं सराहना भी करता हूं। मैं इस अवसर पर रेड क्रॉस के सभी महानुभावों, डॉक्टर्स, नर्सों, स्वयंसेवकों और साझेदार संगठनों को धन्यवाद देता हूं, जो सीमित संसाधनों में भी असीम सेवा भाव से काम कर रहे हैं। ये सभी समाज के लिए प्रेरणा स्रोत है। आज हमारे बीच में विधानसभा के अध्यक्ष महोदय यूटी खादर साहब और इस क्षेत्र के सांसद चोटा जी ने जो मार्गदर्शन दिया है, वो भी हमारे लिए प्रेरणादायी है। मैं उनके प्रति आभार व्यक्त करता हूं। यह शताब्दी भवन एक संकल्प है सेवा के अगले शताब्दी की तैयारी का। यह भवन प्रशासनिक प्रशासनिक कार्यों का केंद्र बनेगा। साथ ही इससे जिले भर में चल रहे कार्यक्रमों को और अधिक संगठित और प्रभावी स्वरूप दिया जा सकेगा। सेवा परमो धर्म की भावना के साथ हम सब मिलकर इस शताब्दी भवन को जन कल्याण का केंद्र बनाएं, ऐसी मेरी अपेक्षा है। आइए, हम सब मिलकर दया, सेवा और सामाजिक उत्तरदायित्व के इन महान मूल्यों को आत्मसात करें और अपने समाज को सुरक्षित और समावेशी बनाएं। मैं इस लोकार्पण अवसर पर पुनः सभी को बधाई देता हूं और रेड क्रॉस सोसाइटी के उज्जवल भविष्य की कामना करता हूं। आप सबके प्रति आभार व्यक्त करता हूं। मेरी वाणी को विराम देता हूं। धन्यवाद। जय हिंद, जय भारत, जय कर्नाटक।
ಶುಭ ನುಡಿಗಳನ್ನಾಡಿದ ಘನತೆವೆತ್ತ ರಾಜ್ಯಪಾಲ.
We sincerely thank you, sir. Entire your vision will be realized in the days to come.
Farid ಅವರೀಗ ಸಭೆಯನ್ನುದ್ದೇಶಿಸಿ ಮಾತನಾಡಲಿದ್ದಾರೆ.